ಎಲ್ಲರಿಗೂ ನಮಸ್ಕಾರ. ನಾನು Deekshitha Kunjathur. Welcome to the channel. ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಸದ್ದು ಮಾಡುತ್ತಿರುವಂತಹ ದೇವಾಲಯದ ಬಗ್ಗೆ ಸ್ವಲ್ಪ ಮಾತಾಡೋಣ. ಈ ದೇವಾಲಯವು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವ ಒಂದು ಪವಿತ್ರ ಹಿಂದೂ ದೇವಾಲಯವಾಗಿದೆ. ಅದುವೇ ಅಕ್ಕರೆ ಕೊಟ್ಟಿಯೂರು ಕ್ಷೇತ್ರ. ಈ ದೇವಾಲಯವು ವರ್ಷದಲ್ಲಿ ಒಂದೇ ಬಾರಿ ತೆರೆಯಲ್ಪಡುತ್ತದೆ. ಅದುವೇ ವೈಶಾಖ ಮಹೋತ್ಸವಂ, ಜೂನ್ 8ರಿಂದ ಜುಲೈ 4ರವರೆಗೆ. ಅದರಲ್ಲೂ ಹೆಣ್ಣು ಮಕ್ಕಳು 10 ಜೂನ್ನಿಂದ 30 ಜೂನ್ನವರೆಗಷ್ಟೇ ಪ್ರವೇಶ. ಅನಂತರದ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಈ ಸನ್ನಿಧಾನಕ್ಕೆ ಪ್ರವೇಶ ಇರೋದಿಲ್ಲ. ಈ ಸನ್ನಿಧಾನಕ್ಕೆ ಪ್ರವೇಶಿಸುವುದಕ್ಕೂ ಮೊದಲು ಬಾವಾಲಿ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಶುದ್ಧಿಯಾಗಿ ದೇವಾಲಯದ ದರ್ಶನವನ್ನ ಮಾಡುವಂಥದ್ದು. ಆದರೆ ಬಟ್ಟೆ ಬದಲಾಯಿಸುವುದಕ್ಕೆ ಮಾತ್ರ ಸರಿಯಾದ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಅಡ್ಜಸ್ಟ್ ಮಾಡಿಕೊಳ್ಬೇಕಾಗುತ್ತೆ. ಸಾವಿರಾರು ಭಕ್ತರು ಬರುವಂಥ ಜಾಗ, ಆದರೆ ಒಂದೇ ಕೊಠಡಿಯ ವ್ಯವಸ್ಥೆ ಇದೆ. ಈ ದೇವಾಲಯಕ್ಕೆ ಬರುವಾಗ ಯಾವ ಗಂಡು ಮಕ್ಕಳು ಕೂಡ ಪ್ಯಾಂಟ್ ಶರ್ಟನ್ನು ಧರಿಸುವಂತಿಲ್ಲ, ಮುಂಡು ಅಷ್ಟೇ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳು ಸಾಂಪ್ರದಾಯಿಕ ಉಡುಗೆಗಳನ್ನೇ ಧರಿಸತಕ್ಕದ್ದು. ಇಲ್ಲಿ ನೀವೇನು ಲೈನ್ ನೋಡಿದಿರಲ್ವಾ, ಇವೆಲ್ಲವೂ ದೇವರ ದರ್ಶನಕ್ಕಾಗಿ ನಿಂತಿರುವಂತಹ ಭಕ್ತರು. ನೀವು ಲೈನಲ್ಲೇ ಹೋಗೋರೇ ಆದರೆ ಬಹಳ ಗಂಟೆ ಗಂಟೆಗಳ ಕಾಲ ಕಾಯಬೇಕಾಗುತ್ತೆ. ನೀವು ಕಷ್ಟಪಟ್ಟು ಕಾದಿದ್ದಕ್ಕೂ ಆ ಭಗವಂತನ ದರ್ಶನವನ್ನ ಬಹಳ ಚೆನ್ನಾಗಿ ಮಾಡಿಕೊಳ್ಬಹುದು. ಅದರಲ್ಲೂ ಕೂಡ ಬೆಳ್ಳಿಕಡ ಹಾಗೂ ಸ್ವರ್ಣಕಡ ಅನ್ನುವಂಥ ಹರಕೆಯ ಸೇವೆಯನ್ನ ಮಾಡಿರೋರು ಲೈನಲ್ಲಿ ಕಾಯುವಂಥ ಅವಶ್ಯಕತೆ ಇರೋದಿಲ್ಲ. ನೇರವಾಗಿ ದೇವರ ದರ್ಶನವನ್ನ ಮಾಡಿಕೊಳ್ಬಹುದು. ನೀವು ಎಲ್ಲಿ ದೇವರ ಸೇವಾ ರಶೀದಿಯನ್ನ ಮಾಡಿಕೊಂಡ್ರೂ ಅಲ್ಲೇ ಹೋಗಿ ದೇವರ ದರ್ಶನವನ್ನ ಮಾಡಿದ ಬಳಿಕ ಪ್ರಸಾದವನ್ನ ಪಡೆದುಕೊಳ್ಬಹುದು. ಈ ಪೂಜೆಯ ಇನ್ನೊಂದು ವಿಶೇಷತೆ ಏನಂದ್ರೆ, ನಾವು ಮೊದಲನೇ ಸಲ ಈ ಸೇವೆಯನ್ನ ಸಲ್ಲಿಸುವಾಗ ಬೆಳ್ಳಿಕಡ ಪೂಜೆಯನ್ನ ಭರಿಸಿ ನಿಮ್ಮ ಸಂಕಲ್ಪ ಏನಾದರೂ ಇದ್ರೆ ಅದನ್ನ ಪ್ರಾರ್ಥಿಸಿ, ನನ್ನ ಸಂಕಲ್ಪ ನಾನು ಅಂದುಕೊಂಡಂತೆ ನಡೆದ್ರೆ ಬರುವ ವರ್ಷ ಇದುವೇ ಸನ್ನಿಧಾನಕ್ಕೆ ಬಂದು ಸ್ವರ್ಣಕಡ ಸೇವೆಯನ್ನ ಸಲ್ಲಿಸ್ತೇನೆ ಎಂದು ಪ್ರಾರ್ಥಿಸುವಂಥದ್ದು. ಅದರಲ್ಲೂ ಈ ಸನ್ನಿಧಾನಕ್ಕೆ ವಿವಾಹದಲ್ಲಿ ಸಮಸ್ಯೆ, ಸಂತಾನ ಭಾಗ್ಯ ಇಲ್ಲದೇ ಇರುವವರು, ಅದೆಷ್ಟೇ ಪ್ರಯತ್ನಪಟ್ಟರೂ ಮದುವೆ ಆಗದೇ ಇರುವವರು, ವಿಚ್ಛೇದನದ ಸಮಸ್ಯೆ ಇರುವವರು ಈ ಸನ್ನಿಧಾನದಲ್ಲಿ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಅದು ನೆರವೇರುವುದು ಎನ್ನುವ ಅಪಾರ ನಂಬಿಕೆ ಇದೆ. ಅದರಲ್ಲೂ ಕೂಡ ಅಲ್ಲಿ ಸಿಗುವಂಥ ಕಲ್ಲಿಗೆ ಕಲ್ಲಿನಿಂದ ಉಜ್ಜಿದಾಗ ಗಂಧ ಸಿಗುತ್ತದೆ, ಅದನ್ನೇ ಪ್ರಸಾದವಾಗಿ ಸ್ವೀಕರಿಸಬಹುದು ಎಂದು ಹೇಳಲ್ಪಡುತ್ತದೆ. ಈ ದೇವಾಲಯಕ್ಕೆ ನಾವು ಕಾರು, ಬಸ್ಸು, ಬೈಕು, ಟ್ರೈನ್ಗಳ ಮೂಲಕವೂ ಬರಬಹುದು. ಅದರಲ್ಲೂ ಕೂಡ ಮಧು ಮಾಂಸಗಳನ್ನು ತೊರೆದು ಬರುವುದು ಬಹಳ ಒಳ್ಳೆಯದು. ಸರಿ, ಹಾಗಾದರೆ ಈ ದೇವಾಲಯದ ಇತಿಹಾಸದ ಬಗ್ಗೆ ಮಾತಾಡೋಣ. ದಕ್ಷ ಪ್ರಜಾಪತಿಗಳ ಹಲವಾರು ಮಕ್ಕಳಲ್ಲಿ ಒಬ್ಬರಾದ ದಾಕ್ಷಾಯಿಣಿ ದೇವಿಯು ತನ್ನ ಕಠಿಣ ತಪಸ್ಸಿನಿಂದ ಆ ಪರಮಾತ್ಮ ಶಿವನನ್ನೇ ತನ್ನ ಪತಿಯನ್ನಾಗಿ ಪಡೆದುಕೊಳ್ತಾರೆ. ಆದರೆ ತನ್ನ ಮಗಳನ್ನ ಪರಮಾತ್ಮ ಶಿವನಿಗೆ ಮದುವೆ ಮಾಡಿಕೊಡಲು ದಕ್ಷ ಪ್ರಜಾಪತಿಗೆ ಇಷ್ಟವಿಲ್ಲದೇ ಇದ್ದರೂ ತನ್ನ ಮಗಳನ್ನ ವಿವಾಹ ಮಾಡಿಕೊಡ್ತಾರೆ. ಮದುವೆಯ ನಂತರದಲ್ಲಿ ತಾಯಿ ದಾಕ್ಷಾಯಿಣಿ ದೇವಿಯು ಕೈಲಾಸದಲ್ಲಿ ಪರಮಾತ್ಮನ ಜೊತೆ ಇರುವಾಗ ಒಂದು ದಿನ ದಕ್ಷ ಪ್ರಜಾಪತಿಗಳ ಪ್ರಾಚೀನ ಬರಹಿಯಲ್ಲಿ ನಿರೀಶ್ವರ ಯಾಗ ಇರುತ್ತದೆ. ತಾಯಿ ದಾಕ್ಷಾಯಿಣಿ ದೇವಿಯ ತವರು ಮನೆಯಾಗಿರೋದ್ರಿಂದ ಈ ಯಾಗಕ್ಕೆ ಹೋಗಬೇಕು ಅನ್ನುವಂಥ ಮನಸ್ಸನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಶಿವದೇವರು ಹೋಗಬೇಡ ಎಂದು ತಡೆದರೂ ಕೂಡ ಹಠ ಮಾಡಿಕೊಂಡು ಹೋಗಿಯೇ ಹೋಗ್ತೇನೆ ಎಂದು ಅಲ್ಲಿಂದ ಹೊರಡ್ತಾರೆ.
ತಾಯಿ ತವರು ಮನೆಗೆ ಬಂದಾಗ ಇಲ್ಲಿ ನಡೆಯುತ್ತಿರುವುದು ನಿರೀಶ್ವರ ಯಾಗ, ಇಲ್ಲಿ ನನ್ನ ಗಂಡನಿಗೆ ಯಾವುದೇ ಮರ್ಯಾದೆಯನ್ನೂ ಇಟ್ಟಿಲ್ಲ ಎಂದು ಗೊತ್ತಾಗಿ ಇನ್ನು ನಾನು ಗಂಡನ ಮಾತನ್ನು ಕೇಳದೆ ಹಠ ಮಾಡಿಕೊಂಡು ಬಂದಿರುವೆ, ನನಗೆ ಹಿಂತಿರುಗಿ ಹೋಗುವ ಹಾಗೆಯೂ ಇಲ್ಲ, ಇಲ್ಲಿ ಇದು ನನಗೆ ಯಾವುದೇ ಬೆಲೆಯೂ ಇಲ್ಲ, ಇನ್ನು ನನಗೆ ನನ್ನ ಪ್ರಾಣತ್ಯಾಗ ಒಂದೇ ದಾರಿ ಎಂದು ತನ್ನ ಯೋಗಾಗ್ನಿಯಿಂದ ತನ್ನನ್ನು ತಾನೇ ಆತ್ಮಾಹುತಿ ಮಾಡಿಕೊಳ್ಳುತ್ತಾರೆ. ಈ ವಿಷಯ ಕೈಲಾಸದಲ್ಲಿರುವ ಪರಮಾತ್ಮ ಶಿವನಿಗೆ ಗೊತ್ತಾದಾಗ ತನ್ನ ಕೋಪದಿಂದ ಜಡೆಯನ್ನ ನೆಲಕ್ಕೆ ಅಪ್ಪಳಿಸ್ತಾರೆ. ಆ ಅಪ್ಪಳಿಸಿದಾಗ ಹುಟ್ಟಿದವನೇ ವೀರಭದ್ರ. ಈ ವೀರಭದ್ರನು ದೇವರಿಂದ ಅಪ್ಪಣೆಯನ್ನು ಪಡೆದುಕೊಂಡು ನಡೆಯುತ್ತಿದ್ದಂತಹ ನಿರೀಶ್ವರ ಯಾಗದ ಕಡೆಗೆ ಬಂದು ದಕ್ಷನ ಶಿರವನ್ನು ಕಡಿತಾನೆ. ಈ ನಿರೀಶ್ವರ ಯಾಗಶಾಲೆಯೇ ಇವತ್ತಿನ ನಾವು ಕರೆಯುವ ಅಕ್ಕರೆ ಕೊಟ್ಟಿಯೂರು ಕ್ಷೇತ್ರ. ಈ 28 ದಿನಗಳ ಕಾಲ ಏನು ದೇವರ ದರ್ಶನಕ್ಕೆ ಅವಕಾಶವಿದೆಯೋ ಆ 28 ದಿನಗಳೇ ನಿರೀಶ್ವರ ಯಾಗ ನಡೆದ ಸಮಯ. ವೀರಭದ್ರನು ದಕ್ಷನ ಗಡ್ಡವನ್ನ ಕಿತ್ತು ಕಾಡಿಗೆ ಬಿಸಾಡಿ ತಲೆಯನ್ನ ಕಡಿದು ಬೇರೆ ಮಾಡ್ತಾನೆ. ಆ ಬಿಳಿಯ ಗಡ್ಡ ಹೋಗಿ ಕಾಡಿಗೆ ಸೇರುವುದು, ಅದುವೇ ಒಡಪು. ಅದನ್ನೇ ಈಗ ದೇವಾಲಯದ ಹೊರಭಾಗದಲ್ಲಿ ಎಲ್ಲಾ ಕಡೆ ಮಾರಾಟ ಮಾಡುವುದನ್ನು ನೀವು ನೋಡಬಹುದು. ದೇವಾಲಯಕ್ಕೆ ಯಾರೇ ಆಗಮಿಸಿ ಹಿಂತಿರುಗುವಾಗ ಒಡಪನ್ನ ಪ್ರಸಾದ ರೀತಿಯಲ್ಲಿ ಮನೆಗೆ ತಂದು ಕಟ್ಟುವರು. ಅವರಿಗೆ ಯಾವುದೇ ರೀತಿಯ ವಿಶಾಖಗಳು ಬರದೇ ಇರಲಿ ಎಂದು ಶಿವನ ಆಶೀರ್ವಾದವಿದೆ ಎಂಬ ನಂಬಿಕೆ ಇದೆ. ಇದಾಗಿತ್ತು ನಮ್ಮ ಅಕ್ಕರೆ ಕೊಟ್ಟಿಯೂರು ಕ್ಷೇತ್ರದ ಇತಿಹಾಸದ ಮಹಿಮೆ.
ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.